ಏನಾದ್ರೂ ಕೇಳಾಗಿದ್ರೆ ಕೇಳ ಅದಕ್ಕೆ ಮಳೆಯಲ್ಲಾಗಿರ್ತಕ್ಕಂಥ ತೊಂದರೆಗಳನ್ನು ನೋಡ್ಲಿಕ್ಕೆ ಜನರಿಗೆ ಆಗಿರ್ತಕ್ಕಂಥ ತೊಂದರೆಗಳನ್ನು ನೋಡ್ಲಿಕ್ಕೋಸ್ಕರನೇ ಬಂದಿರತಕ್ಕಂಥದ್ದು ಈಗಾಗಲೇ ಕರ್ನಾಟಕದಲ್ಲಿ ಮೈಸೂರು ಕೊಡಗು ಹಾಸನ ಇವತ್ತು ಬೆಳಗಾಂ ಎಲ್ಲ ಕಡೆ ಹೋಗ್ತಾ ಇದ್ದೀನಿ ಎಲ್ಲ ಕಡೆ ಪರಿಹಾರ ಕೆಲಸಗಳನ್ನು ಪ್ರಾರಂಭ ಮಾಡಿದ್ದಾರೆ ಸತ್ತವರಿಗೆ ಪರಿಹಾರ ಕೊಡ್ತಕ್ಕಂಥದ್ದು ಮನೆಗಳು ಬಿದ್ದೋಗಿರೋದಕ್ಕೆ ಪರಿಹಾರ ಕೊಡ್ತಕ್ಕಂಥದ್ದು ಮತ್ತು ಪ್ರಾಣಿಗಳು ಸತ್ತೋಗಿದರೆ ಅವಕ್ಕೆ ಪರಿಹಾರ ಕೊಡ್ತಕ್ಕಂಥದ್ದು ವಿದ್ಯುತ್ ಕಂಬಗಳು ಬಿದ್ದೋಗಿದ್ದರೆ ಟ್ರಾನ್ಸ್ಫಾರ್ಮರ್ಗಳು ಹೋಗಿದ್ರೆ ಅವೆಲ್ಲನೂ ಕೂಡ ರೆಸ್ಟೋರ್ ಮಾಡ್ತಕ್ಕಂಥ ಕೆಲಸ ಎಲ್ಲ ಮಾಡ್ತಾ ಇದ್ದಾರೆ ರಸ್ತೆಗಳು ಮಾಡಲಿಕ್ಕೆ ಈಗ ಮಳೆ ಬರ್ತಾ ಇದೆಯಲ್ಲ ದಿನ ಮಾಡ್ತಾ ಬರ್ತಾ ಇದೆಯಲ್ಲ ಅದನ್ನು ತಕ್ಷಣ ತಗೊಳ್ಳಲಿಕ್ಕೆ ಕಷ್ಟ ಇದೆ ದಿನ ಸುಮಾರು ನಲವತ್ತು ದಿನಮ್ಮ ನಲವತ್ತೆರಡು ದಿನದಿಂದ ಪ್ರತಿ ದಿನ ಮಳೆ ಬಿಡ್ತಾ ಇದೆ ಅದಕ್ಕೆ ಈಗ ಅಂಗನವಾಡಿಗೂ ಕೂಡ ರಜಾ ಘೋಷಣೆ ಮಾಡಬೇಕು ಅಂತ ಹೇಳಿದ್ವಿ ಕೊಠಡಿಗೆ ಕೊಟ್ಟು ಹಾಂ ಆಮೇಲೆ ಶಾಲೆಗಳಿಗೆ ಹತ್ತು ದಿನ ರಜಾ ಕೊಟ್ಟಿತ್ತು ಇನ್ನೂ ಅಗತ್ಯ ಬಿದ್ದರೆ ಇನ್ನೂ ಮಾಡ್ತೇವೆ ಮತ್ತು ಮುಂದಿನ ವಾರ ಹೆಚ್ಚು ಮಳೆ ಬರತಕ್ಕಂಥದ್ದು ಹವಾಮಾನ ಮುನ್ಸೂಚನೆ ಪ್ರಕಾರ ಮಳೆ ಬರ್ತಕ್ಕಂಥದ್ದಿದೆ ಅದಕ್ಕೆ ಎಲ್ಲ ರೆವಿನ್ಯೂ ಡಿಪಾರ್ಟ್ಮೆಂಟ್ಗೂ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಡಿಪಾರ್ಟ್ಮೆಂಟ್ನವರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಎಲೆಕ್ಟ್ರಿಕ್ ಡಿಪಾರ್ಟ್ಮೆಂಟ್ ಅವರು ಮತ್ತು ನೀರಾವರಿ ಡಿಪಾರ್ಟ್ಮೆಂಟ್ ಎಲ್ಲರೂ ಕೂಡ ಅಲರ್ಟ್ ಆಗಿರಬೇಕು ಅಂತ ಹೇಳಿದ್ದೀನಿ ಟ್ರೌ ಸ್ಟೀಮ್ನಲ್ಲಿ ಏನೂ ತೊಂದರೆ ಆಗಬಾರ್ದು ಬೆಳಗಾವಿ ಅಲ್ಲ ಈ ಸಾರಿ ಯೋಚನೆ ಮಾಡ್ತೀವಿ ಶಾಶ್ವತ ಎಲ್ಲೆಲ್ಲಿ ಪರಿಹಾರ ಮಾಡಲಿಕ್ಕೆ ಸಾಧ್ಯ ಇರ್ತದೆ ಅಲ್ಲಿ ಪರಿಹಾರ ಮಾಡ ಜನರುಗಳು ಕೂಡ ಕೋಆಪರೇಟ್ ಮಾಡಬೇಕು ಜನರಿಗೆ ಕೋಆಪರೇಟ್ ಮಾಡಿದವರು ಇವೇನು ಮಾಡೋಕ್ಕಾಗಲ್ಲ ಅನೇಕ ಸಾರಿ ಪರ್ಮನೆಂಟಾಗಿ ಮಾಡ್ತೀವಿ ಅಂತಂದ್ರೂ ಕೂಡ ಆ ಜಾಗ ಬಿಡೋಕ್ಕೆ ತಯಾರಾಗಿರಲ್ಲ ಜನ ಸೊ ಅದರಿಂದ ಜನರು ಕೋಆಪರೇಷನ್ ಮೇಲೆ ಮಾಡ್ತೀವಿ ಒಬ್ಬನೇ ಕೇಳ್ತಾ ಇದ್ರು ಕೇಳಪ್ಪ ಯಡಿಯೂರಪ್ಪನವರು ಇದ್ದಾಗ ಐದು ಲಕ್ಷ ಪೂರ್ಣ ಮನೆ ಹಾಳಾಗಿದ್ರೆ ಐದು ಲಕ್ಷ ಕೊಡಬೇಕು ಅಂತ ಮಾಡಿದ್ರು ಮುಖ್ಯಮಂತ್ರಿ ಆಗಿದ್ದರು ನಾವೇನ್ ಮಾಡಿದೀವಿ ಸ್ವಲ್ಪ ದುರುಪಯೋಗ ಆಯ್ತು ನಂಬರ್ ಒನ್ ನಂಬರ್ ಟೂ ಎಲ್ರಿಗೂ ಸಿಕ್ಕಲಿಲ್ಲ ಅದು ದುಡ್ಡು ಫಸ್ಟ್ ಇನ್ಸ್ಟಾಲ್ಮೆಂಟ್ ಸಿಕ್ತು ಸೆಕೆಂಡ್ ಇನ್ಸ್ಟಾಲ್ಮೆಂಟು ಥರ್ಡ್ ಇನ್ಸ್ಟಾಲ್ಮೆಂಟು ಸಿಗ್ಲೇ ಇಲ್ಲ ಅದಕ್ಕೆ ದುರುಪಯೋಗ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಬಿಡ್ತೀವಿ ಜೊತೆಗೆ ಒಂದು ಮನೆ ಕೊಡ್ತೀವಿ ಪೂರ್ಣ ಕಳ್ಕೊಂಡಿರೋರಿಗೆ ಹಾನಿಯಾಗಿರ್ತಕ್ಕಂಥವ್ರಿಗೆ ಒಂದು ಮನೆಯೂ ಕೂಡ ಕೊಡ್ತೀವಿ ನೂರ ಒಂದು ಲಕ್ಷದ ಇಪ್ಪತ್ತು ಸಾವಿರ